ನೋಡಿ ಸ್ನೇಹಿತರೆ, ಇವತ್ತು ಏನು ಬಂದೈತೆ ನೋಡ್ರಿ, ನನಗೆ ಗಿಫ್ಟ್ ಬಂದಿದೆ ನೋಡ್ರಿ. ಇಷ್ಟು ದೊಡ್ಡ ಗಿಫ್ಟು ಯಾರು ಕಳ್ಸಿದ್ದಾರೋ ಗೊತ್ತಿಲ್ಲ. ನೋಡ್ತಾ ಇದ್ದೀನಿ ರೀ, ಏನೋ ಕ್ಯೂರಿಯಾಸಿಟಿ ರೀ, ಏನಿದೆ ಇದ್ರಲ್ಲಿ ಅಂತೇಳಿ ಎಲ್ಲ ಕೈ ಹಚ್ಚಿ ಹಚ್ಚಿ ನೋಡ್ತಾ ಇದ್ದೀನಿ ರೀ. ಏನೋ ಬಟ್ಟೆ ಇದ್ದಂಗೆ ಅನಿಸ್ತೈತೆ ರೀ, ಏನೋ ಒಂದು ಬಿರುಸಂಗೆ ಹತ್ಲಾಕತೈತ್ರಿ. ಏನೇನೋ ಏನೈತೆ ಅನ್ನೋದು ನನಗೆ ಗೊತ್ತಿಲ್ಲ ನೋಡಿರಿ. ನೋಡೋಣ ಬರ್ರಿ, ಹೆಂಗೆ ಏನೈತಿ ಏನಿಲ್ಲ ಇದ್ರೊಳಗಡೆ ಬಿಚ್ಚಿ ತೋರಿಸಿ ನೋಡೋಣ ನೋಡಿರಿ. ಯಾರು ಕಳ್ಸ್ಯಾರು ಗೊತ್ತಿಲ್ಲ ರೀ. ಇದನ್ನು ಕಳಿಸಿದವರಿಗೆ ಧನ್ಯವಾದಗಳು ನೋಡಿರಿ. ನನಗೆ ಅನ್ಸಾಕತೈತ್ರಿ ಈ ಬಟ್ಟೆನ ಇರ್ಬೋದು ಇದ್ರೊಳಗೆ ಅಂತೇಳಿ ಅನ್ಸಾಕತ್ತೈತ್ರಿ. ಅವ್ರ ಹೆಸ್ರು ಹೇಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಯಾರ ಯೂಟ್ಯೂಬ್ನ್ಯಾಗ, ಹೇಳ್ಬೇಡ್ರಿ ಅಂದಾರೆ, ಅದಕ್ಕೋಸ್ಕರ ಹೇಳಕತ್ತಿಲ್ಲ ನೋಡಿರಿ. ಈಗ ನನ್ನ ನಾನು ಬಿಚ್ಚಬೇಕು, ಓಪನ್ ಮಾಡಬೇಕು ಅಂತ ನಾನು ಅನ್ನಕತ್ತೀನಿ. ನನಗೊಂಥರ ಕ್ಯೂರಿಯಾಸಿಟಿ, ಯಾವಾಗ ನೋಡಲಿ ಬಿಚ್ಚಿ ಅಂತ ಹೇಳಿ. ನನ್ನ ಅಂಗಡಿ ಒಳಗಡೆ ಒಂದು ಗಿರಾಕಿಗಳು ಬರಾಕತ್ಬಿಟ್ಟವ್ರೆ, ಅವ್ರಿಗೆ ಎದ್ದೆದ್ದು ಕೊಡ್ತಾಯಿದ್ದೀನಿ ರೀ. ಹಾಗೆ ನಾನು ಯಾವಾಗ ಓಪನ್ ಮಾಡಲಿ ಅಂತ ನಾನು ಕಾಯಕತ್ತೀನಿ ರೀ. ಅವರೊಂದು ಇದು ಮಾಡಕತ್ತನ ನಾ ಅವ್ರಿಗೆ ಬಿಟ್ಟು ಕೊಡಾಕತ್ತಿದ್ದೆ ನೋಡಿರಿ. ಇವಾಗ ಬಿಚ್ಚೊಂದು ಬರ್ರಿ, ಏನೈತಿ ಇದ್ರೊಳಗಂತ ನಿಮ್ಮ ಮುಂದೆನೇ ತೋರಿಸ್ತೀನಿ ರೀ. ನಾ ನೋಡಿರಿ ಎಷ್ಟು ಬ್ಯಾ ಪ್ಯಾಕ್ ಮಾಡ್ಯಾರ, ಎಷ್ಟು ಗಟ್ಟಿಯಾಗಿ ರೀ, ಜಿಗಿಟ್ ಅಂಟಿಸ್ಬಿಟ್ಟಾರೆ ಮ್ಯಾಗ ಕೊರಿಯರ. ಈ ಥರ ಕೊರಿಯರ್ ನನಗಂತೂ ಯಾವಾಗೂ ಬಂದಿಲ್ಲ. ನಾನಂತೂ ಕೊರಿಯರ್ ಆರ್ಡ್ರ್ ಹಾಕಂಗೂ ಇಲ್ಲ, ನನಗೆ ಗೊತ್ತೂ ಇಲ್ಲ ರೀ ಎಲ್ಲಿ ಹಾಕಬೇಕು ಏನು ಹಾಕಬೇಕು ಅನ್ನೋದು. ನಾನು ತೊಗೊಂಬರೋದಾದ್ರೆ ಬಟ್ಟೆ ಆಯಿತು, ಏನಾದರೂ ತರಬೇಕಾದ್ರೆ ಬಿಜಾಪುರಕ್ಕೆ ಹೋಗಿ ತೊಗೊಂಡು ಬರ್ತೀನಿ ರೀ. ಇದೇ ಫಸ್ಟ್ ಟೈಮ್ ನೋಡಿರಿ ಈ ಥರ ನನಗೆ ಕೊರಿಯರ್ ಬಂದಿದ್ದು ಕೂಡ. ಕೊರಿಯರ್ ಇದೇ ಥರ ಪ್ಯಾಕಿಂಗ್ ಇರ್ತೈತೆ ಅನ್ನೋದು ಗೊತ್ತು ರೀ. ನಮ್ಮ ಅಂಗಡಿಗೆ ಬರ್ತಾರೆ ರೀ ಬೇರೆದವರೆಲ್ಲ, ಕೊರಿಯರ್ ಮಾಡಿದ್ದು ತಂದು ಕೊಟ್ಟು ಹೋಗ್ತಾರೆ. ಇದು ಪೋಸ್ಟ್ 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 ಪೋಸ್ಟ್ಲಿ ಪೋಸ್ಟಿಗೆ ಬಂದಿತ್ತೈತ್ರಿ. ಪೋಸ್ಟ್ ಇದು ಕೊಟ್ಟು ಹೋಗ್ತಾರಲ್ಲ ಕಾಗದ ಪತ್ರ, ಅವ್ರು ತಂದು ಕೊಟ್ಟು ಹೋಗ್ಯಾರೆ. ಫುಲ್ ಜಿಗಿ ಜಿಗಿ ರೀ, ಕೈಯೆಲ್ಲ ಅಂಟ್ಕೊಳಕತ್ತೈತ್ರಿ ಅದು. ಅಷ್ಟು ಜಿಗಿ ಅಂಟಿಸಿ ಹಿಂಗೆ ಒತ್ತಾರೆ ನೋಡೋಣ್ರಿ. ನನಗೆ ರೀ ಫುಲ್ ಖುಷಿ ಆಗಾಕತ್ತೈತ್ರಿ. ಏನು ಓ ಸೀರೆ ಐತೆ ನೋಡಿರಿ, ಇದ್ರೊಳಗಡೆ ಸೀರೆ ಐತ್ರಿ, ಚಂದ ಐತೆ ನೋಡಿರಿ, ಚಂದ ಐತ್ರಿ ಸೀರೆ, ಇಷ್ಟ ಆಗಾಕತ್ರಿ ನನಗೆ. ಅಲ್ಲೇ ಮಾತಾಡ್ಬೇಕಂದ್ರೆ ನಾನು ವಿಡಿಯೋ ಮಾಡ್ಕೋತಾನೆ ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಇವಾಗ ಗೊತ್ತೈತ್ರಲ್ಲ ನಮ್ಮ ಮಧ್ಯಾಹ್ನ ನಮ್ಮ ಅಂಗಡಿ ಕಡೆ ಯಾವ ಥರ ಇರ್ತೈತ್ರಿ ಸಿಚುವೇಶನ. ಗಾಡಿ ಬರ್ತಾಯಿದ್ವು ರೀ ಜಾಸ್ತಿ ಗಾಡಿ ಬರೋದು, ಅಲ್ಲಿ ಹೊರಗಡೆ ಜನ ಇದ್ರಿ ಎಲ್ಲ. ನನ್ಗೆ ಅಲ್ಲಿ ಮಾತಾಡೋಕೆ ಅಷ್ಟು ಇದು ಅನ್ನಿಸ್ಲಿಲ್ಲ ರೀ. ಅದಕ್ಕೆ ನೋಡಿರಿ ಬ್ಲೌಸ್ ನೋಡಿರಿ ಎಷ್ಟು ಚಂದ ಬಂದೈತ್ರಿ. ಸೀರೆ ಪಲ್ಲು ನೋಡಿರಿ ಅದ್ರದ್ದು ಎಷ್ಟು ಚಂದ ಐತ್ರಿ. ಕಲರ್ ಅಂತೂ ಮಸ್ತ್ ಐತ್ರಿ. ನನ್ನ ಕಡೆ ಈ ಥರ ಸೀರೆ ಇದ್ದಿದ್ದಿಲ್ಲ, ಚೆನ್ನಾಗಿ ಕಾಣ್ತೈ ಚೆನ್ನಾಗಿ ಕಾಣ್ತೈತೆ ನೋಡಿರಿ ಸೀರೆ ಇದು. ನೋಡಿ ನನ್ನದು ಇಪ್ಪತ್ತೇಳನೇ ತಾರೀಕು ಆ್ಯನಿವರ್ಸರಿ ಐತ್ರಿ ನಮ್ದು ಮದ್ವೆದು, ಇಪ್ಪತ್ತೇಳನೇ ತಾರೀಕು. ಅದಕ್ಕೋಸ್ಕರ ಅವತ್ತೇ ಅದನ್ನು ಉಟ್ಟ ತೋರಿಸ್ತೀನಿ ರೀ ಅವರಿಗೆ, ಕಳಿಸ್ದವ್ರಿಗೆ. ಇನ್ನೂ ಅದಾವೆ ರೀ ಬಟ್ಟೆಗಳು, ಇನ್ನೂ ಜಾಸ್ತಿ ಇದಾವೆ ರೀ ಹೊರಗಡೆ, ಇನ್ನೂ ತೆಗಿತಾ ಇದ್ದೀನಿ ರೀ ಹಂಗೆ. ಇವು ನೈಟಿಗಳು ಅದಾವೆ ನೋಡಿರಿ, ನೈಟಿ ನಾನು ಮಾತ್ರ ಈ ಥರ ನೈಟಿ ಯಾವಾಗ ಹಾಕ್ಕೊಂಡಿಲ್ಲ ರೀ. ನಾನು ಹಾಕೊಳ್ದೆ ಈಗೇನು ಹಾಕ್ಕೋತೀನಿ ನೋಡಿರಿ, ಇದೇ ಥರ ನಾನು ನೈಟಿ ಹಾಕ್ಕೋತೀನಿ. ಅವರು ಮತ್ತು ಏನೋ ಒಂದು ಕ್ರೀಮ್ ಐತೆ ನೋಡಿರಿ, ಅದರೊಳಗಡೆ ಮುದ್ದೆ ಆಗಿಬಿಟ್ಟೈತ್ರಿ ಅದು ನೈಟಿ ಒಳಗಡೆ ಹಾಕಿಬಿಟ್ಟಿದ್ದಾರೆ. ನಾನು ಅದೇ ಅಂದರೆ ಕೈ ಹಚ್ಚನ ಬಿರುಸು ಹತ್ತಾಕತೈತಿ, ಇದ್ರೊಳಗಡೆ ಏನೈತೆ ಅನ್ನೋದು ನನಗೂ ಗೊತ್ತಾ ಆವಾಗ ಗೊತ್ತಾಗ್ಲಿಲ್ಲ ರೀ ಪ್ಯಾಕೆಟ್ ಒಳಗಡೆ ಇದು ಏನು ಯೂಸ್ ಮಾಡೋದು ಅನ್ನೋದು ನನಗೂ ಅಷ್ಟು ಗೊತ್ತಿಲ್ಲ ರೀ. ನಾ ಕ್ರೀಮ್ ನೋಡಿ ಬಿಚ್ಚಿ ಬಿಚ್ಚಿ ನೋಡಾಕತ್ತಿದ್ರೆ ನನಗೆ ಏನೈತಿದು ನನಗೂ ಅಷ್ಟು ಇದು ಅನ್ಸತ್ತಿಲ್ಲ ರೀ. ಅದು ಏನು ಕಳ್ಸ್ಯಾರೋ ಏನಿಲ್ಲ ಅಂತ ಕ್ಯೂರಿಯಾಸಿಟಿ ರೀ. ನಾನು ಒಮ್ಮೆ ಈ ಥರ ನನ್ಗೆ ಅಂತೇಳಿ ಯಾವಾಗೂ ತರಿಸ್ಕೊಂಡು ಯೂಸ್ ಮಾಡಿದ್ದು ಇಲ್ಲ, ಕೊರಿಯರ್ ಅಂತೂ ಯಾವಾಗೂ ಇದು ಮಾಡಿಲ್ಲ ರೀ. ಅದು ಒಂದು ಸ್ವಲ್ಪ ಒಳಗಡೆ ತುರ್ಕೇರಿ ರಟ್ಟ ಇದು ಆದಂಗೆ ಆಗೈತೆ ರೀ. ನಾನು ನೋಡ್ತಾಯಿದ್ದೆ ಹಳೇದೈತೋ ಏನು ಹೊಸದೈತೋ, ಕ್ರೀಮ್ ಯೂಸ್ ಮಾಡೋದು ಅದೇನು ಹೊಸದೈತೆ ರೀ ಅದು ಕ್ರೀಮ. ಇದು ಒಂದು ಟಾಪ್ ಐತೆ ನೋಡಿರಿ. ಟಾಪ್ ನೋಡಿರಿ ಚಂದ ಕಲರೇ ಅಷ್ಟು ಚಂದ ವಿಡಿಯೋದಾಗ ಅಷ್ಟು ಕ್ಲಿಯರ್ ಕಾಣಕತ್ತೈತೆ ರೀ. ಚಂದ ಅನ್ಸಕತ್ ಚಂದ ಐತೆ ನೋಡಿರಿ ಕಲರ. ಅಂಬ್ರೆಲ್ಲ ಟಾಪ್ ಐತ್ರಿ. ಡ್ರೆಸ್ ನಾನು ಉಡಿದು ಉಡುದು ಗೊತ್ತೈತ್ರಿ, ಪದೇ ಪದೇ ಒಂದೇ ಥರ ಕಲರ್ ಉಟ್ಕೋದು ಡ್ರೆಸ್ಗಳು ಅದು ಅದು ತಿಳ್ಕೊಂಡು ಕಳ್ಸ್ಯಾರೋ ಗೊತ್ತಿಲ್ಲ ರೀ. ಚಂದ ಐತ್ರಿ ಅಂಬ್ರೆಲಾ ಟಾಪ. ನಾನು ಅಂಬ್ರೆಲಾ ಟಾಪ್ ಜಾಸ್ತಿ ಮೊದಲು ಇರ್ತಿದ್ದಿಲ್ಲ ರೀ, ಇವಾಗ ಜ ಅಂಬ್ರೆಲಾ ಟಾಪನ ಜಾಸ್ತಿ ಉಟ್ಕೋತಾರೆ ನಮ್ಮಂಥ ವಯಸ್ಸಾದವ್ರು. ನಾವು ವಯಸ್ಸಾದವ್ರು ಅನ್ಕೋಬೋದು ನೋಡಿರಿ, ನಾವೇನು ಅಷ್ಟು ಯಂಗ ಚಿಕ್ಕವರಿಲ್ಲ. ಈ ಥರ ಉಟ್ಕೊಂಡ್ರೆ ಸೇಫ್ಟಿ ಇರ್ಬೋದು ರೀ ನಮ್ಮಂಥವ್ರಿಗೆ, ವಯಸ್ಸಾದವ್ರಿಗೆ. ಸಣ್ಣ ಸಣ್ಣವ್ರಿಗೆ ಆದ್ರೆ ನಡಿತೈತೆ ರೀ ಸೈಡ್ ಕಟ್ ಅದು. ನನ್ನ ಇರೋವೆಲ್ಲ ಇವಾಗಿನೂ ಎಲ್ಲ ಸೈಡ್ ಕಟ್ ಇರುವ ಟಾಪ್ಗಳು ಅದಾವೆ ರೀ. ಅಂಬ್ರೆಲಾ ಟಾಪ್ ಅಂತೂ ಚಂದ ಕಲರೇ ಚಂದ ಇಷ್ಟು ನೋ ಅಷ್ಟು ರೀ ಚಂದ ಅನ್ಸಾಕತ್ತಿತ್ತು ರೀ ಅದು ಕಲರ. ವಿಡಿಯೋದಾಗನ ಎಷ್ಟು ಚಂದ ಕಾಣತ್ತಿದ್ರೆ ಹಾಕೊಂಡ್ರೆ ಹೆಂಗೆ ಕಾಣಿಸ್ಬೋದು ರೀ. ಒಂದು ಸಲ ರೀ ಹಾಕ್ಕೊಂಡು ವಿಡಿಯೋದಾಗ ತೋರಿಸ್ತೀನಿ ರೀ ಹೆಂಗೆ ಬಂದಿತ್ತಂತ. ಅವ್ರು ಕಳಿಸಿದವ್ರಿಗೆ ಸಂತೋಷ ಆಗ್ತೈತೆ ರೀ, ನಾವು ಹಾಕ್ಕೊಂಡು ಅವ್ರಿಗೆ ತೋರಿಸಿದೀವಿ ಅಂದ್ರೆ ರೀ. ಅದಕ್ಕೋಸ್ಕರ ನೋಡಿರಿ ಈ ಥರ ಕಳ್ಸ್ಯಾರೆ. ಉದ್ದ ತೋಳದವ್ರಿ ಸೇಫ್ಟಿ ನೋಡಿರಿ. ಉದ್ದ ತೋಳಿದ್ರೆ ನಾವು ಗಿಡ್ಡ ತೋಳನು ಜಾಸ್ತಿ ಹಾಕ್ಕೊಳಂಗಿಲ್ಲ ರೀ. ಡ್ರೆಸ್ ಹಾಕ್ಕೊಳ್ದನ ಉದ್ದ ತೋಳನ ಹಾಕೋತೀನಿ. ನೋಡಿರ್ತಿರ್ಬೋದು ರೀ ಮೊದಲೇದು ಹಿಂದಿನ ಹಳೆ ವಿಡಿಯೋ. ಈಗಂತೂ ಈಗಂತೂ ನಾನು ಎಲ್ಲಿ ಹಾಕ್ಕೊಂಡೇ ಹೋಗಿಲ್ಲ ಡ್ರೆಸ್ ರೀ. ಈಗ ಎಲ್ಲರೇ ಹೋಗೋದಾದ್ರೆ ಸೀರೆ ಉಟ್ಕೊಂಡು ಹೋಗ್ತೀನಿ ರೀ. ಇಲ್ಲಿ ಅಂಗಡಿ ಸಂತಿಗಾಯಿತು ಬಿಜಾಪುರಕ್ಕಾಯ್ತು ಹೋದ್ನಿ ಅಂದ್ರೆ ರೀ. ಇಷ್ಟೆಲ್ಲ ಕೊರಿಯರ್ ಬಂದ ನೋಡಿರಿ. ಫಸ್ಟ್ ಯೂಟ್ಯೂಬ್ನ ಯೂಟ್ಯೂಬದಿಂದ ಇಷ್ಟೆಲ್ಲ ಪ್ರೀತಿ ವಿಶ್ವಾಸನ ಕಳ್ಕೊಂಡು ಬಿಡ್ತಿದ್ರೆ ನಾ ಯೂಟ್ಯೂಬ್ ಬಿಡಬೇಕು ಅಂತಂದಿದ್ದೆ ರೀ. ಅವ್ರು ಇಷ್ಟು ಪ್ರೀತಿಲೇ ಇಷ್ಟೆಲ್ಲ ಬಟ್ಟೆ ಕೊಟ್ಟು ಕಳ್ಸ್ಯಾರೆ ನೋಡಿರಿ. ನೈಟಿ ಅದಾವೆ ರೀ ಇವು, ಅಂಬ್ರೆಲಾ ನೈಟಿ. ಇನ್ನು ನಾನು ಗಿಡ್ಡ ತೋಳ್ದವ್ರು ನಮಗೆಲ್ಲ ಉದ್ದ ತೋಳು ಹಾಕೋದ್ರಿ. ನಾನು ಇಲ್ಲಿ ತನಕ ಉದ್ದ ತೋಳು ಉಟ್ಕೋತೀನಿ ರೀ. ಅವ್ರು ಗಿಡ್ಡ ತೋಳಿದ್ದಿದ್ದು ಕೊಟ್ಟು ಕಳ್ಸ್ಯಾರೆ, ಬರೀ ಹಾಕ್ಕೊಂಡಿದ್ದು ಹಾಕ್ಕೋತೀರಿ ಅಂತೇಳಿ ಅವ್ರ ಹೆಸ್ರು ಹೇಳಬೇಡ ಅಂದಾರೆ. ಅದಕ್ಕೋಸ್ಕರ ನೋಡಿರಿ ಅಂಬ್ರೆಲಾ ಅದಾವೆ ರೀ.
ಅದ್ರ ಮೇಲ್ಗಡೆ ಕೊರಳು ಹತ್ತಿರ ಇದು ಅದ ನೋಡಿರಿ ಕಸಿ. ನಾನು ಮಾತ್ರ ಈ ಥರ ಯಾವಾಗೂ ನೈಟಿ ಉಟ್ಕೊಂಡಿಲ್ಲ ರೀ. ಆದರೂ ಟ್ರೈ ಮಾಡಿರಿ ಹಾಕೋರಿ ಅಂತೇಳಿ ಕೊಟ್ಟು ಕಳ್ಸ್ಯಾರ. ಅವ್ರ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕೊಡಬೇಕು. ಹಾಕ್ಕೊಂಡು ತೋರಿಸ್ತೀನಿ ರೀ ಅವರಿಗೆ. ಇಷ್ಟ ಆದವು ರೀ ನೋಡಿರಿ. ನಾವು ನಮ್ಮ ನಾನು ಮಾತ್ರ ಯಾವಾಗೂ ಹಾಕ್ಕೊಂಡಿಲ್ಲ. ಅಲ್ಲೇ ಮಾತಾಡ್ಬೇಕಂದೆ ರೀ, ಕೈ ಹೆಂಗೆ ತೋರ್ಸಾಕತ್ತಿದ್ದೆ ರೀ. ವಯಸ್ಸು ಕೊಟ್ಟಿದ್ರೆ ಚಂದ ಇತ್ತು ರೀ. ಅಲ್ಲೇ ಮಾಡ್ಕೋತೇನೆ ರೀ ವಿಡಿಯೋ ಬಟ್ಟೆ ತೋರಿಸ್ಕೋತಾರೆ ರೀ. ವಯಸ್ಸು ಕೊಡಾಕತ್ತೀನಿ ರೀ, ಒಂದೊಂದು ಸ್ವಲ್ಪ ಮಿಸ್ಟೇಕ್ ಆಗ್ಬೋದು ರೀ ಮಾತಾಡೋದು. ನೋಡಿರಿ ಅಂಬ್ರೆಲ ಎಷ್ಟು ಅಗಲ ಐತ್ರಿ ಕೆಳಗಡೆ. ನಾನು ಫಸ್ಟ್ ಟೈಮ್ ನೋಡಿರಿ ಈ ಥರ ಅಂಬ್ರೆಲ ಟಾಪ್ ಯಾವಾಗೂ ಹಾಕ್ಕೊಂಡಿಲ್ಲ. ನನಗೆ ಹೆಂಗೆ ಅನಿಸುತ್ತೆ ಗೊತ್ತಿಲ್ಲ ರೀ. ನೋ ಇದು ಒಂದು ಒಂದು ಸ್ವಲ್ಪ ಕಲರ್ ಇದು ಇದೆ ರೀ, ಅದು ಕಲರ್ ಮಾತ್ರ ಚೆನ್ನಾಗಿ ಕಂಡು ನಾ ಕಾಲರ್ದು ಹಾಕೋತೀನಿ ರೀ ತೇತು ಹೇಳಾಕತ್ತಿದ್ದೆ ನೋಡಿರಿ. ಅಲ್ಲಿ ವಯಸ್ಸು ಕೊಟ್ಟಿದ್ದೆ ರೀ, ಅದು ಮ್ಯೂಸಿಕ್ ಸೌಂಡ್ ಬರೋಣ ತೆಗ್ದೀನಿ ರೀ. ತೆಗೆದು ಮತ್ತೆ ಈಗ ನೈಟ್ ವಾಯ್ಸ್ ಕೊಡಾಕತ್ತೀನಿ ನೋಡಿರಿ. ಇದಕ್ಕೂ ಕೂಡ ಕಸಿ ಐತ್ರಿ. ಕಸಿ ಹಾಕ್ಕೊಂಡ್ರೆ ಏನಂತಾರೋ ಏನಿಲ್ಲ ಗೊತ್ತಿಲ್ಲ ರೀ ನನಗೆ. ಹಳ್ಳ್ಯಾಗ ನಮ್ಮ ಹಳ್ಳಿ ಕಡೆ ಅಂತೂ ಇಂಥವು ಜಾಸ್ತಿ ಉಟ್ಕೊಳಂಗಿಲ್ಲ. ನಾನು ಅಂಗಡಿ ಒಳಗಡೆ ಇರೋದಾಗ್ತೈತಿ. ಮತ್ತು ಏನು ನೋಡೋಣ ರೀ ಏನಾಗ್ತೈತಿ ಮುಂದೆ ಹೋದಂಗೆ. ಹಾಕೋದಾದ್ರೆ ಹಾಕೋತೀನಿ ರೀ ಒಂದೊಂದು ಟೈಮ್ ಯಾವಾಗಲಾದರೂ. ನಾನು ಉಟ್ಕೋದು ನೈಟಿ ಇದೇ ಥರ ಸಿಮ್ ಸಿಂಪಲ್ಲಾಗಿ ರೀ. ಹಬ್ಬ ಮತ್ತು ಬಡತನದಾಗ ಯಾವ ಥರ ಉಟ್ಕೋಬೇಕು ಆ ಥರ ಉಟ್ಕೋತೀನಿ. ಹೈ ಲೆವೆಲ್ ಇವು ನೈಟಿಗಳಿಗೆಲ್ಲ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ಇರ್ಬೋದು ಅನಿಸ್ತೈತಿ ರೀ ನನಗೆ ರೀ. ಲಾಸ್ಟ್ ಮಿನಿಮಮ್ ಅಂದ್ರೆ ಒಂದು ಹದಿನೈದು ನೂರು ರೂಪಾಯಿ ಆದರೂ ಇರ್ಬೋದು ರೀ ಇವು ನೈ ನೈಟಿಗಳು ರೀ. ನೋಡಿರಿ ಇಷ್ಟೆಲ್ಲ ಕೊರಿಯರ್ ಬಂದಾವೆ ನೋಡಿರಿ ಇವತ್ತು. ಇದೊಂದು ಕ್ರೀಮ್ ಕೊಟ್ಟು ಕಳ್ಸಿ ಇಷ್ಟು ಥರ ಮಗ್ಗಿ ಥರ ಅದಾವೆ ರೀ ಅವು ನೈಟಿ ಮ್ಯಾಗ. ಎರಡು ಕಡೆ ಸೇಮ್ ನೋಡಿರಿ ಕಲರ. ನಾನು ಉಟ್ಕೋ ನನ್ನ ಕಡೆ ಇರ್ಲಾರ್ದಂಥ ಕಲರ್ನ ಕೊಟ್ಟು ಕಳ್ಸ್ಯಾರ ಅವ್ರು. ನೀವು ಉಟ್ಕೊಂಡಿದ್ದ ಉಟ್ಕೋತೀರಿ, ಪದೇ ಪದೇ ಬೇರೆ ಬೇರೆ ಥರ ಕಲರ್ ಉಟ್ಕೊಳ್ಳೋಂಗಿಲ್ಲ ಅಂಥೇಳಿ ಈ ಥರ ಅಂತಿದ್ರೆ ನಾನು ನನ್ನ ಹತ್ತಿರ ಇರೋದನ್ನು ನಾನು ಉಟ್ಕೋತೀನಿ ರೀ. ಬೇರೆ ಯಾವ ಉಟ್ಕೊಳಕ್ಕೆ ಅಷ್ಟು ನನ್ಗೆ ಇದು ಅನ್ಸಂಗಿಲ್ಲ. ಸೀರೆ ನೋಡಿರಿ ಗೊಂಡೆ ಕೂಡ ಕಟ್ಟಿದ್ದೆ ಐತ್ರಿ ಸೀರೆ. ಕಲರ್ ಅಂತೂ ಚಂದ ಅನ್ನಿಸ್ತು ನನಗೆ ಸೀರೆ. ನಮ್ಮ ಮದ್ವೆದ ಇಪ್ಪತ್ತೇಳನೇ ತಾರೀಕು ಆ್ಯನಿವರ್ಸರಿ ದಿನ ಉಟ್ಕೋಬೇಕಂತ ಹೇಳ್ಯಾರ ಈ ಸೀರೆ. ನೋಡೋಣ್ರಿ ಏನಾಗ್ತೈತಿ.